ಶಂಕರ, ಯಾಕೋ ಹಾಗೆಲ್ಲ ಮಾತಾಡ್ತೀಯ? ನಾನಿದ್ದೀನಿ, ಬೇಕಾದ್ರೆ ನಿನ್ನನ್ನ ಅರ್ಜುನ ಇದ್ದಾನೆ ನೋಡು. ನನ್ನ ಹೊಲದಲ್ಲಿ ಆಗದೆ ಹೋದ್ರು ಇನ್ನೊಬ್ಬರ ಹೊಲದಲ್ಲಿ ಕೂಲಿ ನಾಲಿ ಆದ್ರೂ ಮಾಡಿ ನಿನಗೆ ನೌಕರಿ ಹಚ್ಚು ಜವಾಬ್ದಾರಿ ನಮ್ದಪ್ಪ
ಅಣ್ಣ, ಆಡು ಹಸಿದಿದೆ ಅಂದ್ರೆ ಹಿಡಿ ಕಾಳು ಹಾಕಿ ಹಸುವಿನಿಗಿಸಬಲ್ಲ ಬಡವ. ಅದೇ ಆನೆ ಬಂದು ಹಸಿದಿದೆ ಅಂದರೆ ಹಸುವಿನಿಗಿಸಬಲ್ಲನೇ ಬಡವ. ಸಾಧ್ಯವಿಲ್ಲ ನಾ ಸಾಧ್ಯವಿಲ್ಲ ಅಣ್ಣ. ಆ ಜಯರಾಜನ ಆಳುಗಳು ನಮ್ಮ ತೋಟಕ್ಕೆ ಬೇಲಿ ಹಾಕಿದ್ರಂತೆ, ಏನಾಯ್ತಣ್ಣ ಅದು?
ಹೌದಪ್ಪ, ಆ ಜಯರಾಜ್ ಸಾವ್ಕಾರ ತನ್ನ ಆಸ್ತಿಯಲ್ಲಿ ಯಾವುದೋ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ. ಅವನು ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ನಮ್ಮ ಮೂರು ಎಕರೆ ಜಮೀನು ಅವನಿಗೆ ದಾರಿಯಾಗಿ ಬೇಕಾಗಿದೆ. ಆ ಆಸ್ತಿಯನ್ನು ಬಿಟ್ಟು ಕೊಡು ಅಂದ. ಇಲ್ಲ, ನಾನು ಬಿಟ್ಟು ಕೊಡೋದಿಲ್ಲ ಅಂದೆ. ಅಷ್ಟಕ್ಕೆ ಆ ಬಂಡ ಬಡ್ಡಿ ಮಗ ಅವರ ಆಳುಗಳ ಕಡೆಯಿಂದ ನಮ್ಮ ಹೊಲಕ್ಕೆ ಬೇಲಿ ಹಾಕ್ಸೋದಕ್ಕೆ ಮುಂದಾಗಿದ್ದ. ಆ ಬೇಲಿ ಹಾಕ್ಸೋದನ್ನು ತಡೆಯೋದಕ್ಕೆ ಹೋದ್ರೆ ಅವರ ಆಳುಗಳ ಕಡೆಯಿಂದ ನನ್ನನ್ನೇ ಬಡಿಯೋದಕ್ಕೆ ಬರ್ತಾ ಇದ್ದಾನಪ್ಪ.
ಅಣ್ಣ, ಧನಿಕರ ದರ್ಬಾಕಿಗೆ ಹೆದರಬಾರ್ದಣ್ಣ. ಧನಿಕರ ದಬ್ಬಾಳಿಕೆ ನಾವು ಇದ್ರ ಇತ್ತು ಉತ್ತರ ಕೊಟ್ಟಾಗ ನಮ್ಮಂತ ಬಡವರು ಬದುಕಲು ಸಾಧ್ಯ?
ಶಂಕರ, ನೀನ್ ಹೇಳಿದನು ನಿಜ. ಆದ್ರೆ ಅವರು ಊರಲ್ಲಿ ಶ್ರೀಮಂತರು, ದುಡ್ಡಿದ್ದವರು, ಅವ್ರು ಹೇಗೆ ಮಾಡಿದ್ರು ಚೆನ್ನಾಗಿರುತ್ತೆ. ಆದ್ರೆ ಅಂಥವ್ರ ಜೊತೆ ನಮಗೆ ಯುದ್ಧ ಮಾಡೋಕ್ಕಾಗೋದಿಲ್ಲ. ನೋಡು, ಈ ವಿಷಯ ನನಗೆ ನಿನಗೆ ಅಷ್ಟೇ ಗೊತ್ತಿರಲಿ. ಈ ವಿಷಯ ಯಾವುದೇ ಕಾರಣಕ್ಕೂ ಅರ್ಜುನನಿಗೆ ಗೊತ್ತಾಗಬಾರದು.
ಆಯ್ತಣ್ಣ.
ಅದೋ ಅರ್ಜುನ್ ಬಾಬಾ ಬಂದೇ ಬಿಟ್ರು.
ಹೌದಾ?